ನನ್ನ ಬೀಗ್ತಿ ಹೊರಗೆ ಕುಂದ್ರಿಸಿರೋಳು, ಒಳಕ ಕರಿಯೋಳು. ಆ ಮುರತ್ತು ಹೊರಗ ಕುತ್ಕೊಂಡು ತಿಂದು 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 ನನಗಂತೂ ಬ್ಯಾಸತ್ತು ಓಟೈತಿ. ಇಲ್ಲ ಮಕ್ಕ, ಇಲ್ಲ ಕುಂದ್ರು, ನನ್ನ ಅಳಿಮಯ್ಯನೋ ಇನ್ನೂ ಬಂದಿಲ್ಲ. ಬೆಂಗಳೂರಕ್ಕ ನಾವು ಬಂದಾಗಲೇ ಹೋಗ್ಬೇಕೇನ? ಅದೇನೋ ಅಂತಾರಲ್ಲ, ಕೇಡು ಅಂದ್ರೆ ಹೆಂಗೆ ಬರ್ತಾವ ಅಂತೇಳಿ. ಹಾಂ, ನನ್ನ ಅಳಿಮಯ್ಯನಾರು ಇದ್ದಿದ್ರೆ ಒಳಗೆ ಸೇರ್ಸ್ಕೊಂತಿದ್ದೇನು. ಏ ಕರಿಮಾರಿ, ಲೋಟ ತಕೊಂಡ್ ಬಾರೇ, ನಿಂಗುವೆ ಸೆವೆನಪ್ಪ ಕೊಡ್ತೀನಿ. ಸೆವೆನಪ್ಪು ಸೆವೆನಪ್ಪು, ಹಾಂ ಸೆವೆನಪ್ ಕುಡಿಯುವಂತೆ ಬಾರೇ. ಈಕೆ ನೋಡ, ನನ್ಗೆ ಒಟ್ಟು ತೋರಿಸ್ಬೇಕಂತನ ಹೇಳಿ ಸೆವೆನಪ್ ತಕ ಬಂದಾಳ. ಹಾಂ, ಸೆವೆನಪ್ ಕುಡಿಯುವಂಥದ್ದು ಏನಾಗಿತ್ತು? ಹಾಂ, ತಕೊಂಬಂದಿರೋದು ನೋಡ. ಅಬ್ಬಬ್ಬಬ್ಬ, ಬಾರಿ ಛತ್ರಿ ಬಿಲ್ಲಿ ಅವಳ ಬುಡ ಈ ಜಯಮ್ಮ. ಹ್ಞೂ, ನನ್ಗೆ ಒಟ್ಟು ತೋರ್ಸಕ ತಕೊಂಬಂದವಳಲ್ಲ, ಏಟೈತಿ ನೋಡ. ಯಕ್ಕ ಯಕ್ಕ ಯಕ್ಕ, ಸೆವೆನಪ್ಪ ಸೆವೆನಪ್ಪ, ನಂಗ ನಂಗ ಅದಕ್ಕೆ ದೊಡ್ಡ ಜಗತ್ತದೀನಿ ಈ ಲೋಟ. ಹ್ಞೂ, ನನ್ಗೆ ಜಾಸ್ತಿ ಕೊಡ ಯಕ್ಕ. ನಂಗೆ ಸೆವೆನಪ್ಪ ಅಂದ್ರೆ ಜಗ್ಗಿ ಇಷ್ಟ ಕಣೆ ಯಕ್ಕ. ನಂಗೆ ಗೊತ್ತಿತ್ತು ಕಣೆ ಕರಿಮಾರಿ, ನಿಂಗೆ ಸೆವೆನಪ್ಪ ಅಂದ್ರೆ ಜಗ್ಗಿ ಇಷ್ಟ ಅಂತೇಳಿ. ಅದಕ್ಕೆ ನಿನ್ನ ಮಾತ್ರ ಹೋಗಿದ್ದು. ನಾನು ಸೊಸೆಗೂ ಸುದ ತಂದಿಲ್ಲ ಗೊತ್ತೇನ? ನಾನು ನೀನು ಇಬ್ಬರ ಕುಡಿಯೋಣ ಸೆವೆನಪ್ಪು. ಸೆವೆನಪ್ ಕುಡಿದ್ರ ಆರೋಗ್ಯ ಚೆನ್ನಾಗಾಗುತ್ತಂತ. ಸೆವೆನಪ್ ಕುಡಿಯೋಣ ಸೆವೆನಪ್ಪು. ಅಲ್ಲ, ಮೊದಲು ನಮ್ಮ ಯಾಕೆ ಬರೋಳು, ಅಯ್ಯೋ ಬಾರೇ, ಅಯ್ಯೋ ಅಕ್ಕ, ಅಯ್ಯೋ ಪಾರ್ವತಕ್ಕ, ಒಂಚೂರು ಸೆವೆನಪ್ ಇದ್ರೆ ಕೊಡೆ, ನಂಗೆ ಹೊಟ್ಟೆ ನುಲಿತೈತೆ, ಅದೇ ನುಲಿತೈತೆ, ಇದು ನುಲಿತೈತೆ ಅಂತೇಳಿ. ಅವಾಗ ನಮ್ಮ ಮನೆ ಹತ್ರ ಇಸ್ಕೊ ಕುಡ್ಕೋಗಳು. ಇವಾಗ ನನ್ನ ಕಾಲ ಕೆಟ್ಟೈತಲ್ಲ, ಅದಕ್ಕೆ ಮಾತಾಡ್ತಾಳಲ್ಲ ನೋಡಿ. ಮಾಡ್ಲಿ ಮಾಡ್ಲಿ, ಅದೇನು ಮಾಡ್ತಾಳ ಸುಪ್ನಾತ್ಗಿತ್ತಿ. ಅಕ್ಕ ಯಾಕೆ ಅಕ್ಕ, ಯಾಕೆ ಅಕ್ಕ, ನಂಗಂತೂ ಸೆವೆನಪ್ ಅಂದ್ರೆ ಜಗ್ಗಿ ಇಷ್ಟ ಕಣೆ. ಯಾಕೆ ಅಕ್ಕ, ಸೆವೆನಪ್ಪ ನೋಡಕ್ಕೆ ಏಟ್ ಚೆನ್ನಾಗೈತಿ, ಕುಳು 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 ಅಂತ ತಲ್ಲ ಅದು ಕುಡಿದ್ರ. ಆಹಾಹಾ ಸೆವೆನಪ್ಪು. ಏ ಕರಿ ಮಾರಿ, ಆಗ್ಲೇ ಅರ್ಧ ಹಾಕಿ ನೀ ಕುಡಿ ಪಟಪಟ್ನ ಜಟ್ನ. ಹ್ಞೂ, ಕುಡ್ಕೊಂಡು ಆಮ್ಯಾಗ ಕೇಳು ಹಾಕಕ್ಕ ಅಂತೇಳಿ. ಇವಾಗಲೇ ಕೇಳ್ತಾಳ. ಹ್ಞೂ, ಬರೀ ಕುಡಿಯೋದು ತಿನ್ನದಿ, ಪಟ್ ಪಟ್ಟ ಕುಡ್ಕ. ಹಾಂ, ನಾನು ಒಂಚೂರು ಕುಡಿತೀನಿ ಸೆವೆನಪ್ಪು. ಆಹಾ ಸೆವೆನಪ್ಪು ಕುಡಿತಾ ಇದ್ರೆ ಲೋಕನೇ ಚಂದ. ಆಹಾ ಎಕ್ಕ, ಸೆವೆನಪ್ಪು ಕುಡಿತಾ ಇದ್ರಾ? ಆಹಾ, ಉಮ್ಮ ಕೊಡ್ಬೇಕನ್ಸುತ್ತೆ ಕಣೆ ಎಕ್ಕ. ಸೆವೆನಪ್ಪು ಸೆವೆನಪ್ಪು, ನಾವು ಸೆವೆನಪ್ ಕುಡಿತಾವೆ. ಅಲ್ಲ, ಒಳ್ಳೆ ಎಂಡ ಕುಡ್ದವ್ರ ಥರ ಆಡ್ತಾವೆ. ಹಾಂ, ಕಮಗಿಗಳು ನನ್ನ ನೋಡ್ಲಿ ಅಂತಾನೆ ಉರ್ಕೊಂಡು ಆಡಕತ್ತಾರ. ಆಡ್ಲಿ ಹೆಂಗ ಅರ್ಥ ತೊಲ್ಗಾಳಿಲ್ರು. ಏನು ಮಾತಾಡ್ತಾರೆ ಏನು ಬಿಡ್ತಾರೆ ಒಂದು ಅರ್ಥ ಆಗಕ್ಕಿಲ್ಲ. ಸೆವೆನಪ್ಪ ಯಾರು ಹಿಂಗೆ ಕುಡ್ತಾರೆ? ಟೀ ಕುಡಿತಾರಲ್ಲ ಯಾವ ಯಾವ. ಹ್ಞೂ, ಒಳ್ಳೆ ಎಳ್ಕಂದ್ ಹಂಗೆ ಕುಡಿಯಕತ್ತಾರ, ಕಿವಿ ಚಿಟೋನಕತೈತಿತ್ತು. ಪಾರ್ವತಮ್ಮ, ನಿಮ್ಮ ಮನೆಯಾಕ ಏನಾರು ಇಟ್ಕೊಂಬಿಟ್ಟಿದ್ರೆ ಒಬ್ಬೊಬ್ಬೊಬ್ಬೊಬ್ಬ ಸುಪ್ನಾತ್ ಗೀತೆ ಆಡ್ದಂಗೆ ಆಡುವೆ. ಅದಕ್ಕೆ ಸೆವೆನಪ್ ತಂದು ಸೆವೆನಪ್ ತಂದು ಉರ್ಸಕತ್ತಾನ ಇವತ್ತು ನಿನ್ಗೆ. ಉರ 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 ಅಂತ ಉರಿಬೇಕು ನೀನು. ಹ್ಞೂ, ಒಳಗಿಂದನಾ ಸಾಯ್ಬೇಕು. ಅಯ್ಯಯ್ಯೋ, ಸೆವೆನಪ್ಪ ತಂದವರ ಇವರು ಕುಡಿತಾವ್ರ ಅಂತೇಳಿ ಹಾಡಾಡು ನಾಟಕವ.
ಓ, ನನ್ನ ಹೆಂಡ್ರು ಉರ್ಕಂದವಳ, ಜಯಮ್ಮ ನೋಡಿದ್ರೆ ಸವೆನ ಪಿಡ್ಕೊಂಡ್ ನಿಂತಾಳ. ಓ, ಹಂಗಾರೆ ಏನೋ ದೊಡ್ಡದು ಮಾರಿ ಹಬ್ಬಕ್ಕೆ ಅದಿನಂಗೆ ಐತಿ. ನನ್ನ ಹೆಂಡ್ರು ಊರ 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 ಅನ್ನಕತ್ತಾಳ. ಇವತ್ತು ನನ್ನ ಕಥಾ ಮುಗೀತಪ್ಪು. ಇವತ್ತು ನನ್ನ ಕಥಾ ಮುಗೀತು.
ನೋಡ್ದೇನೆ ಯಾ ಬೀದಿ ಕರ್ಕೊಂಬಂದು ನಿಲ್ಸಿರತ್ಕ ಮಂದಿ ಆದ್ರೂ ಮಾತಾಡ್ತಾರ. ಮಗಳ ಮನೆಯಾಕ ತವ್ರ ಮನೆಯವ್ರು ಬರಬಾರ್ದು ಅನ್ನೋದು ಇದಕ್ಕೆ ನೋಡ. ಹಾಂ, ಮಗಳು ಅಳಿಯನ್ ಮನೆಯವರು. ಹಾಂ, ಮಗಳು ನನ್ನವಳಾದರೂ ಅಳಿಯ ನನ್ನವನ, ಅಳಿಯ ನನ್ನವನ ಆದರೂ ಬೀಗ್ರು ನನ್ನವರ. ಮೆಟ್ ಮೆಟ್ ತಗೊಂಡು ಹೊಡಿತಾರ ಬೀಗ್ರು ಅನ್ನೋದು ಇದಕ್ಕೆ ನೋಡು. ಹ್ಞೂ, ಯಾವ ಬೀಗ್ರು ಆಗಕ್ಕಿಲ್ಲ, ಯಾವ ಅತ್ತೆನೂ ಆಗಕ್ಕಿಲ್ಲ. ನೋಡು ನನ್ನ ಪರಿಸ್ಥಿತಿ ಹೆಂಗಾಗೈತಿ, ಏನೋ ಮಾಡೋಕ್ಕಾಗಕ್ಕಿಲ್ಲ. ಅರ್ಥ ಮಾಡ್ಕೊಂಡು ನಾವು ಹೋಗ್ಬೇಕು ಬಿಡು. ಅಲ್ಲ ಕಣೆ, ಮಗಳು ಮದುವೆ ಮಾಡ್ಕೊಟ್ಟಿ ಅಂದ್ಮ್ಯಾಗ ಗಂಡ ಮನೆಯ ಕತ್ತಿಕ ಮುಚ್ಕೊಂಡು ಇರ್ಬೇಕು. ಗಂಡನ ಕಷ್ಟನ ಸುಖನ ಸಾಕ್ತಾ ಅಂಗಡಿ ಮನೆಯಾಗ ಕಿರ್ಸ್ಕೊಂಡು ಸಾಕ್ತಿದ್ನಪ್ಪ. ನೀನ್ ಯಾಕೆ ನಮ್ಮ ಬಾಗ್ಲಕ್ ಬರ್ಬೇಕಾಗಿತ್ತು? ಸರಿಯಾಗಿ ಮಾಡೋಣ ನೋಡು. ನನ್ನ ಮಗಂಗ ಇಂಥ ಟೈಮಾಗ ಬ್ಯಾಂಗ್ಳೂರಾಗ ಕೆಲಸ ಸಿಕ್ಕೈತಿ. ಹಾಂ, ಒಂದು ವಾರ ಬರಕಿಲ್ಲ ಅವ್ನು. ಒಂದು ವಾರದವರೆಗೂ ಬೀದಿಲ ಕೊರಕ್ ಸಾಯಿರಿಲ್ಲ ಹುಡಿರ. ನಿಮ್ಮ ಮನೆ ಒಳಗೆ ಬಂದ್ಗಿಂದಿರಿ. ಹಾಂ, ಸುಪ್ನಾತಿ ಇವಾಗ ಏನು ಗಂಡನ ಜೊತೆ ಮಳ್ ಮಳ್ಳಿ ಹೆಂಗೆ ಮಾತಾಡ್ತಾಳೆ.
ಅಲ್ಲ ಕಣ್ ಜಯಮ್ಮಕ್ಕ, ನಾವೇನು ಬೇಕು ಬೇಕಂತ ನಾವು ಬಂದೀವಿ? ಹಾಂ, ನಮ್ಗೇನು ಬರಕ ಹುಚ್ಚಿಡ್ದೈತೇನ? ನನಗೂ ಆ ಮಗಳ ಮನೆ ಅಂತ ಗೊತ್ತೈತಿ. ಹ್ಞೂ, ಬರಬಾರ್ದು, ಮಗಳ ಮನೆಗೆ ಬಂದ್ರ ನಾವು ಕಡೆ ಆಗ್ತೀವಿ ಅಂತೇಳಿ. ಆದ್ರೆ ಏನು ಮಾಡೋದು, ಪರಿಸ್ಥಿತಿ ಹಂಗಿತ್ತಲ್ಲ ಅಂತ ಬಂದೆ ಅಷ್ಟೇ. ನಾನೇನು ಬೇಕು ಬೇಕಂತ ಬಂದಿಲ್ಲ ಕಣ.
ಬೇಕಂತನಾರು ಬಾ ಮಾರಾಯ, ಬೇಡ ಅಂತನಾರು ಬಾ, ನಮ್ಮ ಮಟ್ಟಿ ಬಾಗ್ಲಕ್ಕೆ ಬಂದೀಯ ತಾನೇ, ಅದಕ್ಕೆ ನಾನು ಬೊಗ್ಳಕತ್ತೀನಿ. ನಮ್ಮ ಮಟ್ಟಿ ಬಾಗ್ಲಕ್ಕೆ ಬಂದವ್ರಿಗೆ ನಾನು ಇದ ಮಾತು ಹೇಳೋದು. ಹಾಂ, ಮಗಳ ಮನೆ ಅಕ್ಕ ಯಾರು ಅಳಿ ಅಂದ್ರು ಇದು ಬೀಗರು ಬರಬಾರ್ದು. ಹ್ಞೂ, ಹೆಂಗಿರ್ಬೇಕು ಹಂಗ ಇರ್ಬೇಕು. ಅದನ್ನ ಬಿಟ್ಟು ಮಗಳ ಮನೆಯಾಗ ಬಂದ್ರ ಉಗಿದಂಗೆ ಇರ್ತಾರೇನ? ಹಾಂ, ಇದನ್ನ ಕಲ್ಸು, ನಿನ್ನ ಮಗಳಿಗೆ ಇದನ್ನ ಕಲ್ಸು. ಹಾಂ, ಮಕ್ಳು ಮರಿ ಆದ್ಮ್ಯಾಗ ಅಪ್ಪನ ಮನ್ಯಾಗ ಹೋಗಿ ಹೋಗಿ ಕುಂದ್ರು ಅಂತೇಳಿ ಇದನ್ನ ಹೇಳ್ಕೊಟ್ಬಿಡಪ್ಪ. ಒಳ್ಳೆ ಕೆಲಸ ಐತಿ ನಿಂದುವ. ಅಲ್ರಿ ಅತ್ತ ಒಳಗ್ವರೆಗೂ ಕೇಳಿಸ್ತೈತಲ್ರಿ. ಅವ್ರು ಬೀದಿ ಆಗ್ತಾನ ಇದಾರ, ಅವ್ರಿಗೆ ಅವ್ರ ಮುಂದೆ ಪೆಪ್ಸಿ ಅವೆಲ್ಲ ತಂದು ಯಾಕ್ರಿ ಹೊಟ್ಟೆ ಉರಿಸ್ತೀರಿ? ಹಾಂ, ಅವ್ರು ಸುಮ್ಮನೆ ಇದಾರ ತಾನೆ. ನಾನು ನಿಮ್ಮ ಮಗಂಗೆ ಫೋನ್ ಹಚ್ಚಿದ್ರೆ ನಾನು ಬರೋವರೆಗೂ ಏನೋ ನಿರ್ಧಾರ ತಗೋಬೇಡ ಅಂತಾರ. ಅದಕ್ಕೆ ಸುಮ್ಮನೆ ನೀವು ನೋಡಿದ್ರೆ ಹಿಂಗೆ ಮಾತಾಡ್ತಿರಲ್ರಿ ಅತ್ತೆ. ಹಾಂ, ಇರು ಹೆಣ್ಣು ಕೊಟ್ಟಾರ ಬಿಡುವತ್ತಾಗ ಏನೋ ತಪ್ಪು ಮಾಡಿರ್ತಾರೆ ಎಲ್ಲಾರು, ಬಿಡುವತ್ತಾಗ ಅನ್ನೋದಿಲ್ವಲ್ರಿ ಅತ್ತೆ. ನೀವು ನಮ್ಮ ಮಟ್ಟಿಯಾಗ ಬಂದು ಪೆಪ್ಸಿ ಕೇಳ್ತಿದ್ದೆಲ್ಲ ಮರ್ತೋಯ್ತಾ? 7up ಇದ್ರೆ ಕೊಡೆ ಲೇ ಪಾರ್ವತಮ್ಮ, ರಾಜ್ಕುಮಾರಪ್ಪ ಒಂಚೂರು ಕೊಡ್ರಿ ಅಂತ ಈಸ್ಕೊಂತಿದ್ರಿ. ಇವಾಗ ನೋಡಿದ್ರೆ ಇಲ್ದಿರೋದೆಲ್ಲ ದುರಂಕರದಲ್ಲಿ ಆಡ್ತಿರಲ್ರಿ ಅತ್ತೆ. ಹೇಳ್ಸುರ ಕಿವಿಯ ಕತ್ತಿತ್ರಿಕ ಹತ್ತಿತ್ರಿಕ ನಾವು ಮಾತಾಡು. ಹಾಂ, ಬಂದ್ಬಿಟ್ಲಿ ಬಡ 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 ಅನ್ನಕ. ಹಾಂ, ಏನ ಮರೆಯೋದು? ಹಾಂ, ನಿಮ್ಮಪ್ಪ ನನ್ನ ಮ್ಯಾಗ ಎರ್ಗಕ್ ಬಂದಿದ್ದಾನ, ಅದನ್ನ ಮರ್ತ್ಬಿಡ್ಲಿ ಏನ? ಏ ಸುಪ್ನಾಥ್ ಗಿತ್ತಿ. ಹ್ಞೂ ಹ್ಞೂ, ಮರಿಬೇಕಂತ ಮರಿಬೇಕು. ಇಂಥವನ್ನ ಹೇಳ್ಕೊಡೆ. ನಿನ್ನ ಮಗ ಮಾಡಿ ನಿಮ್ಮ ಮಗ ನಿಮ್ಮಪ್ಪ ಮಾಡಿರೋದ ಹೆಂಗ್ ಮರ್ತ್ಬಿಡ್ಲಿ? ನಾನು ಹಂಗ ಹೋದ್ರ ಮರಿಯಾಕಿಲ್ಲ. ನಮ್ಮ ಮಟ್ಟಿ ಒಳಕ ಸೇರ್ಸ್ಕೊಬಾರ್ದು, ಬಾಗ್ಲಾಕು ಅಂತ ಕುಂತಿರೋದು ನಾನು. ನನ್ನ ಮಗ ಬರೋವರೆಗೂ ಏನು ಮಾತಾಡಬಾರ್ದು ಅಂತ ತೆಪ್ಪ ಕುಂತೀನಿ. ನನ್ನ ಮಗ ಬಂದ್ಬಿಟ್ರೆ ಚೇಂಜ್ ಆಗ್ಬಿಡಕ್ಕಿಲ್ಲ. ಹಾಂ, ನಿಮ್ಮಪ್ಪ ನಿಮ್ಮ ಹೊರಕ ಹೋಗ್ಬೇಕು. ಅಂಗಡಿ ಮನೆ ಇಲ್ಲ ಏನೋ ಹೋಗಿ ಮಕ್ಕ ಅನ್ನೋಳ. ಹಾಂ, ಬತ್ತಾಳಿಲ್ರೆ ಮಂದಿ ಮನೆಯಾಕ ಮಗಳು ಮಾಡ್ಕೊಟ್ಬಿಟ್ಟಿನಿ ಅಂದ್ಬಿಟ್ಟು ಮಗಳು ಇಟ್ಟಿಕ್ತಾಳೇನ, ಮಗಳು ಮಾಡ್ತಾಳೇನ? ಮದುವೆ ಮಾಡ್ಕೊಟ್ಮೇಲೆ ಮುಗ್ದೋಯ್ತು. ಹಾಂ, ಅಳಿನ ಮನೆಯಾಕ ಮಗಳು ಇಟ್ಟಾಕದಲ್ಲ, ಅಳಿಯಂಗು ಇಟ್ಟಾಕ್ತಾ ಇದು ಅವರಪ್ಪ ಅವಂಗೆ ಇಟ್ಟಾಕ್ತಾರೇನ? ಹೋಗೇ ಕರ್ಕೊಂಡು ಅದೇ ನನ್ನ ಮಗ ಹೋಗಿ ಇದ್ಬಿಡ್ಬೇಕಿತ್ತು ಅವ್ರ ಮನ್ಯಾಕ. ಅಯ್ಯೋ, ನಿಮ್ಮ ಅತ್ತೆ ನಿಮ್ಮ ಅವ್ವ ನೆಟ್ವರ್ಕ್ ಬುದ್ಧಿ ಕಲ್ಸಿಲ್ವ? ಹಾಂ, ಮಗ ಇದು ಮಗಳ ಮನೆಯಾಕ ಅಳಿ ಮೈ 8 ದಿನ ಅಂತ ಬಂದಿರ್ತಾನ, ಹಿಂಗಿರ್ಬಾರ್ದು ಬೀಗ್ರ ಮನೆಯಾಕ ಬಂದು ಹಂಗ ಹಿಂಗ ಅಂತ ಮಾತಾಡ್ತಾರೆ. ಇವತ್ತು ನೋಡ್ದೇನ? ಹಾಂ, ಅವ್ವ ಅಪ್ಪ ಒಳಗಿಂದ ಬಂದ್ಬಿಡ್ತು. ಹೋಗೇ ಸ್ವಪ್ನ ಕಿತಿ. ಅಕ್ಕ ಅಕ್ಕ ಅಕ್ಕ, 7up ಭಾಳ ಚಂದ ಐತಿ, ಇನ್ನೊಸಿ ಯಾಕೆ ಇನ್ನೊಸಿ ಯಾಕೆ ಕುಡ್ದು ಬಿಡ್ತೀರಿ. ಹಾ ಹಾ ಹಾ, ಪೆಪ್ಸಿ 7up. ಹ್ಞೂ, ಎಲ್ಲ ಅಮೃತ ಅಮೃತ ಇದ್ದಂಗೆ ಐತೆ ಕಣ ಅಕ್ಕ. ಹಾ ಹಾ. ಅಪ್ಪ ಯವ್ವ, ನೀವು ಅಂಗಡಿ ಮನೆಯಾಕ ಹೋಗಿದ್ಬಿಡ್ರಿ. ನನಗಂತೂ ಇಲ್ಲಿ ಕಾಲ್ಕಸಕ್ಕಿಂತ ಕೀಳಾಕ ಕಾಣ್ತೀರ, ನನ್ನ ಕೈಯಾಗ ನೋಡಕ್ ಆಗ್ತಿಲ್ಲ. ಹೆಂಗಿದ್ರು ಅಂಗಡಿ ಮನೆ ಐತಲ್ಲ, ಅಲ್ಲ ಹೋಗಿರ್ರಿ. ಇಲ್ಲಾಂದ್ರೆ ಎಲ್ಲರೂ ಬಾಡಿಗೆ ಮನೆ ಕೇಳ್ತೀನಿ. ಹ್ಞೂ, ಯಾರನ್ನಾರು ಹೋಗೋರಂತೆ ನಾಳೆ ನಾಳೆ ಇತ್ಕ ಇವ್ರಂತೂ ಬರೋ ಲಕ್ಷಣ ಕಾಣ್ತಿಲ್ಲ. ಅವತ್ತು ಹೋದನ ಯಪ್ಪ. ಹ್ಞೂ, ಬರ್ತೀನಿ ಅವತ್ತಿ ಅಂತಂದ. ಇನ್ನ ಫೋನ್ ಹಚ್ಚಿದ್ರೆ ಫೋನ್ ಎತ್ತಲ್ಲ ಮಾಡಲ್ಲ. ಎಲ್ಲವ್ರ ಅವ್ವ ಪಿಟ್ಟಿಂಗ್ ಇಡಕತ್ತಾಳ ಫೋನ್ ಹಚ್ಚಿ ಅನ್ಸುತ್ತಾ. ಏನು ಮಾಡೋಕ್ಕಾಗೋಕ್ಕಿಲ್ಲ, ಪರಿಣಾಮ ನೆಟ್ಕಿಲ್ಲ, ಪರಿಸ್ಥಿತಿ ನೆಟ್ಕಿಲ್ಲ ಅಂದ್ರೆ ಊರ್ ಮಂದಿ ಆದ್ರೆ ಮಾತಾಡ್ತಾರಂತ. ಏನು ಮಾಡೋಕ್ಕಾಗಕ್ಕಿಲ್ಲ ಕಣ್ಮಮ್ಮ, ಏನು ಮಾಡೋಕ್ಕಾಗಕ್ಕಿಲ್ಲ ಕಣಮ್ಮ. ಏ ಅಪ್ಪ, ಹೋಗ ಅಂಗಡಿ ಮನೆ ಹತ್ರನೇ ಇರ್ರಿ. ನನಗಂತೂ ಇಂಥವೆಲ್ಲ ನೋಡಿ ನೋಡಿ ಸಂಕಟ ಆಗುತ್ತಾ. ಅವ್ರಿಗೇನೋ ಬಿಡು, ಹ್ಞೂ ಬೀಗರು ಹತ್ತಕ್ಕಿಲ್ಲ. ಆದ್ರೆ ನಾನು ನಿನ್ನ ಮಗಳು, ನನ್ಗೆ ಹೊಟ್ಟೆ ಒಳಗಿಂದ ಸಂಕಟ ಆಗುತ್ತಾ. ಸಂಕಟ ಆದ್ರೆ ನೀನು ಜೊತೆ ಹೋಗು. ಹಾಂ, ನಿಮ್ಮವ್ವ ನಿಮ್ಮಪ್ಪನ ಜೊತೆ ನೀನು ಜೊತೆ ಹೋಗು. ನಾನೇನು ಮನ್ಯಾಗ ಇಟ್ಕೊಂತೀನಿ ಅಂತಂದಿಲ್ಲ, ನೀನು ಜೊತೆ ಹೋಗು. ಫಸ್ಟು ತೊಲ್ಗೋಗ್ತೀರ. ಹ್ಞೂ, ಹಟ್ಟಿ ಒಳಕ ನೀನು ಇರಕ್ಕೆ ಹೋಗ್ಬೇಡ. ನಾನು ನನ್ನ ತಂಗಿ ಇಬ್ಬರೇ ಅಡುಗೆ ಮಾಡ್ಕೊಂತೀವಿ ನನ್ನ ಮಗ ಬರೋವರೆಗೂ. ಹ್ಞೂ, ಇವ್ರಪ್ಪ ಅವಂಗೆ ಇಟ್ಟಾಕಂದು ಇವಳಿಗೂ ಇಟ್ಟಾಕಂದು ಮನ್ಯಾಗ ಕುಂತಿರ್ಬೇಕಂತೆ. ಹೋಗೆ. ಹಾಂ, ಬರಬೇಡ ನಮ್ಮ ಮಟ್ಟಿಯಾಕ. ಯಾರನ್ನೂ ಕೇಳಕ್ಕೆ ಕಾಣ್ಬೇಡ್ರಿ ಅತ್ತೆ. ಹಾಂ, ನಮ್ಮಪ್ಪ ನಮ್ಮಂಗೆ ಏನೋ ಒಂಚೂರು ಹಿಂಗೆ ಆಗೈತೆ ಅಂದ್ಬಿಟ್ಟು ದುರಂಕರದಲ್ಲಿ ಮಾತಾಡ್ಬೇಡ್ರಿ, ಬಿಡ್ರಿ, ಕರ್ಕೊಂಡು ಹೋಗ್ತೀನಿ. ಹ್ಞೂ, ಎದಕ್ಕೆ ಹಂಗೆ ಆಡ್ತೀರಿ? ಆಗಲೇ ಒಂದು 5-6 ದಿನ ಆಯಿತು, 5-6 ದಿನ 5 ದಿನ ಆಯ್ತೇನೋ. ಅವಾಗಿಂದ ಏನು ಹೊಟ್ಟೆ ಉರ್ಸ್ಕೊಂತಿದ್ದೀರಾ? ನಿಮ್ಮ ಮಗ ನೋಡಿದ್ರೆ ಒಂದು ಫೋನ್ ಎತ್ತಲ್ಲ ಮಾಡಲ್ಲ. ನೀವ ಏನೋ ಪಿಟ್ಟಿಂಗ್ ಇಡಕತ್ತೀರಿ ಅನ್ನೋ ನನಗೆ ಗೊತ್ತೈತಿ. ಮಾಡ್ರಿ ಮಾಡ್ರಿ. ಹಾಂ, ನಿಮಗೂ ಒಂದಿನ ಇಂಥ ಕಾಲ ಬಂದಾಗ ಗೊತ್ತಾಗುತ್ತೆ. ನೀವು ಮಗಳ ಮನೆಗೆ ಹೋದಾಗ ಇಂಥ ಪರಿಸ್ಥಿತಿ ಅನುಭವಿಸ್ತೀರಾ. ನಿಮ್ಮ ಮಗಳ ಮನೆಯವರು ಹಿಂಗೆ ಬೈತ್ ಕಳ್ಸೇ ಕಳಿಸ್ತಾರ. ನಾನೇನು ಎಲ್ಲಾರು ಕೀಳಕ್ ಕಾಣ್ತಿದ್ದಿಲ್ಲ. ನಿಮ್ಮಪ್ಪ ನಿಮ್ಮ ನೆಟ್ವಾಗಿದ್ದೀರಾ, ನಾನು ಕೀಳಕ್ ಕಾಣ್ತಿದ್ದಿಲ್ಲ. ಹಾಂ, ಮಗಳಿಗೆ ಅಂತ ಮಗಳು ನೆತ್ತುಬಿಟ್ಟು ಆ ಪೇಪರ್ ಏನ್ ಜೊತೆ ಕೊಡೋದು, ಎಲ್ಲವಳೆ ಎಲ್ಬಿಟ್ಟವಳು ಇನ್ನೂ ಗೊತ್ತಿಲ್ಲ. ಯಾವ ಪೇಪರ್ ಅಂತಕ ಎಲ್ಲಿ ಮಲ್ಗಳ ಹಾಂ ಅದು ಗೊತ್ತಿಲ್ಲ. ಇವತ್ತು ನೋಡಿದ್ರೆ ಇಲ್ಲಿ ಸುಪ್ನಾತಿಥಿ ಆಟ ಆಡಕ್ ಬರ್ತಾರ. ಬಿಲ್ಡಪ್ ತಗೊಳೋದು ನೋಡ್ಬೇಕಿತ್ತು. ನಾನೇ ಬಿಲ್ಡಪ್ ರಾಣಿ ಅಂತ ನೋಡು. ಇವಾಗ ಅವಳು ಬೀದಿಯಾಗ ಬಂದಾಳ. ಹ್ಞೂ, ನನ್ಗನ್ನೋಳು, ಅಯ್ಯೋ ನೀನು ಇಷ್ಟು ಬಿಲ್ಡಪ್ ತಕಂದ್ರ ಹೊರಗೆ ಬತ್ತಿ ಬೀದಿಯಾಗ ಬತ್ತಿ ಅಂತೇಳಿ. ಇವತ್ತು ನೋಡ್ದೇನ ಯಾರು ಬೀದಿಯಾಗ ಬಂದವ್ರೆ ಅಂತೇಳಿ. ಅದಕ್ಕೆ ಹೇಳೋದು ಯಾರನ್ನ ಮನುಷ್ಯರನ್ನ ಆಡ್ಕೊಂಬಾರ್ದು ಅಂತೇಳಿ. ನಾನು ಆಡ್ಕೊಂಡು ಆಡ್ಕೊಂಡು ಹಿಂಗಾಗಿದ್ದು ಇವಾಗ ನನ್ಗೆ ಬುದ್ಧಿ ಬರಕೈತೈತಿ.
ಬಿಡು ಮಗಳ, ನನಗೋಸ್ಕರ ನೀನ್ಯಾಕೆ ಜಗಳ ಮಾಡ್ತೀವಿ? ಬಿಡು ಅತ್ತಾಗ. ಹ್ಞೂ, ಆಗಿದ್ದಾಯ್ತು. ಈಗ ಮಾತಾಡೋದ್ರಿಂದ ಏನೂ ಆಗಕ್ಕಿಲ್ಲ, ಬಿಡು ಅತ್ತಾಗ. ಆದ್ ಹೆಂಗೋ ಎಕ್ಕುಟ್ಟೋಲಿ, ನಮ್ದ ಜೀವನ ಹೋಯ್ತು ಅನ್ಬಿಟ್ಟು ಸುಮ್ಮನೆ ಇರ್ತೀನಿ. ಓಹ್, ಅಲ್ರಿ ಅತ್ತೆ, ನೀವು ಬುದ್ಧಿ ಕಲ್ತ್ಕೊಂಡಿರೋದು. ಅಬ್ಬಬ್ಬಬ್ಬ, ಯಾವತ್ತಾರವ ಆ ವಿಷ ಕರೋದು ಬಿಟ್ಬಿಡ್ತೇನಾ? ನಾ ನಂಬಕ್ಕಿಲ್ಲ ಬಿಡ್ರಿ. ಹಾ, ಅದು ಮೀನು ಹಿಡಿಯೋದು ಬಿಟ್ಬಿಡ್ತೇನಾ? ಎಲ್ಲ ಇದ್ರು ಅವನ ಹಿಡ್ಕೊಂಡು ಹೋಗುತ್ತಾ? ಯಾವ ವಿಷ ಕಾರೇ ಕಾರುತ್ತಾ? ಕಪ್ಪೆ ಯಾವ ಕಪ್ಪೆ ನುಂಗೆ ನುಂಗುತ್ತಾ? ನೀವು ಅಂತ ಜಾತಿ ಕೊಡ್ತಾರ, ನೀವು ಅದು ಬದಲಾಗೋದು. ನಾನು ಈ ಜನ್ಮದಲ್ಲಿ ನಂಬಕ್ಕಿಲ್ಲ ಬಿಡ್ರಿ. ನೀನು ಬಿಲ್ಡಪ್ ಜಯಮ್ಮ ಅಂತ ಸುಮ್ಮನೆ ಕಟ್ಟಿಲ್ಲ. ಇನ್ಮ್ಯಾಗ ನನ್ನ ವರ್ಷ ತೋರಿಸ್ತೀನಿ ನಾನು ಬಿಡು. ನಮ್ಮ ಅತ್ತೆ, ನಮ್ಮ ಅತ್ತೆ, ನಮ್ಮ ಅತ್ತೆ, ನನ್ನ ಚಿಕ್ಕತ್ತೆ ಅಂತ ಮಾತಾಡ್ಕೊಂಡೋದೆ. ನಮ್ಮ ಅವಂಗೆ ಇಷ್ಟು ಬಗ್ಗೆ ಮಾತಾಡ್ತೀರಿ ಅಂದ್ರೆ ನಾನು ಹೆಂಗೆ ತೋರಿಸ್ತೀನಿ ಇರ್ರಿ ಮಾತಾಡೋರು ಅಂತ ನೀವು. ಅದೇನೋ ಅಂತಾರಲ್ಲ, ಹಂಗಾಯ್ತು ಕಣೆ. ದಂಡ್ ಗೆದ್ರಲಿಲ್ಲ, ದಾಳ್ ಗೆದ್ರಲಿಲ್ಲ, ಪುಟ್ಕೋಸಿ ದಾಸ ಹೆಂಗ್ ಎದುರ್ತೀನಿ ನಾನು? ನಂಗ ನಿನ್ಗೆ ಎದುರ್ಕತ್ತೀನೇ ಹೋಗಲೇ. ಹಾ, ಬಂದ್ಬಿಟ್ಲಿ, ಏನೋ ಮಾಡ್ದ ಬಿಡ್ತಾಳಂತೆ. ನನ್ನ ಮಗಿರೋವರೆಗೂ ನೀನೇನು ಮಾಡ್ದ ಹಾಕಿಲ್ಲ ಹೋಗೆ. ನೀನು ಯಾವ ಪುಟ್ಕೋಸಿ ದಾಸ ಹಿಂಗು ಎದುರು ಬೇಡ ಕಣವ. ನಾವ ನಿಮ್ಮ ಮನ್ಯಾಗ ಬಂದಿರೋದು ತಪ್ಪಾಗೈತಿ. ಹಾ, ಏನೋ ಪರಿಸ್ಥಿತಿ ಹಿಂಗೆ ಆಗೈತಿ, ಅದಕ್ಕೆ ಮಾತಾಡ್ತಿ, ಮಾತಾಡ ಮಾತಾಡ. ಹ್ಞೂ, ಏನು ಮಾಡೋಕ್ಕಾಗಿಲ್ಲ, ಅದೇನೋ ಅಂತಾರಲ್ಲ. ಹಾ, ಮಗಳ ಮನ್ಯಾಗ ಬಂದು ಚಪ್ಪಲಿ ತಗೊಂಡು ಹೊಡ್ಸ್ಕೊಂಡಂಗೆ ಆಗೋದು ಅಂದ್ರೆ ಇದೆಯೇ? ಏನು ಮಾಡೋಕ್ಕಾಗಿಲ್ಲ, ಪರಿಸ್ಥಿತಿ ಹಂಗೈತೆ. ಮಾತಾಡ್ರವ, ಮಾತಾಡ್ರಿ. ಓಹೋ, ಮಗಳದೊಂದು ಚೂರು ಜೋರಾದ ತಕ್ಷಣ ಏನ? ಹಾಂ, ಅವಂದು ಒಳಗಿಂದ ಜೋರು ಬರುತ್ತಾ. ಹಿಂಗ ನಾಲ್ಗೆ ನಾಲ್ಗೆ ಹಿಡಿದು ಈಚುಕ್ಕೆ ಎಳ್ದು ಕೂದ್ ಬಿಡ್ತೀನಿ. ಅವ್ವ ಮಗಳದ್ದು ಇಬ್ರದನುವೆ. ಏ ಹೋಗೆಲ್ಲ, ಪುಟ್ಕೋಸಿ ಮಾತಾಡಬೇಡ ನನ್ಗೆ. ನಿಮ್ಮಪ್ಪ ನಿಮ್ಮವನ್ನ ಹೊರಗೆ ಇಲ್ಲಿ ಇಟ್ಕೊಂಡ್ರೆ ಹೆಚ್ಚೈತಿ, ಒಳಗೆ ಬರಕ್ ಬಿಡ್ಕಂತಾರ. ಹೋಗೆ ಹೋಗೆ ಹೋಗು. ನಿಮ್ಮಪ್ಪ ನಿಮ್ಮವನ ಜೊತೆ ನೀನು ಬೈದು ಬೈದು ಎಲ್ಲಿ ಹೋಗು, ಗೊತ್ತಾಗುತ್ತೆ. ನಿಮ್ಮ ಅಕ್ಕ ಯಾವನ ಪೇಪರ್ ಏನ್ ಜೊತೆಗೆ ಹೋಗೋಳಲ್ಲ, ಅವನ ಜೊತೆಗೆ ಹೋಗು. ನಮ್ಮ ಮನೆಯವ್ರು ಏನಾರು ಮಾಡ್ಬಿಟ್ಟಿದ್ರೆ ಅದನ್ನ ಇಟ್ಕೊಂತೀರಲ್ಲ. ನಾನು ಬಂದು ನೆಡ್ಡೋ ಬಾಳವೆ ಮಾಡ್ತಿಲ್ಲೇನ? ನಮ್ಮಕ್ಕಂದು ಯಾಕೆ ಮಾತಾಡಕ್ ಹೋಗ್ತೀರಿ? ಹ್ಞೂ, ನಮ್ಮ ಮನೆಯವ್ರದ್ದು ಯಾಕೆ ಮಾತಾಡಕ್ ಹೋಗ್ತೀರಿ? ನಾನು ಚೆನ್ನಾಗಿಲ್ಲೇನ? ನಾನು ನಿಮ್ಗೆ ಇಟ್ಟಾಕಿಲ್ಲ ಮಾಡಿಲ್ಲ ಅಂದಾಗ ಮಾತಾಡ್ಬೇಕು. ನಮ್ಮ ಮನೆಯವ್ರದ್ದೇನು ಎಳೆಯೋದು ನೀವು? ಹಿಂಗೆ ಎಳೆಯಕ್ಕೆ ಹೋಗ್ಬೇಡ್ರಿ. ಹ್ಞೂ, ನಿಮ್ಮ ಮಕ್ಕಳು ಅಪ್ಪ ಗಂಡ ಮುಟ್ಟ ಬಂದು ಕೂತಿದ್ದಾರು, ಅದಂತೆ ಮರ್ಕೊಬಿಟ್ರೇನೋ. ಹ್ಞೂ, ಎಲ್ಲ ಇಂತವೇ ಮಾತಾಡ್ರಿ ನೀವು. ಹೌದು ಕಣೆ, ನಾನು ಅಂತೇವೇ ಮಾತಾಡೋದು. ಹ್ಞೂ, ಎದಕ್ಕೆ ಬರ್ಬೇಕು ನಮ್ಮ ಮಟ್ಟಿ ಬಾಗ್ಲಕ್ಕ? ನಾನು ಅಂತೇವೇ ಮಾತಾಡೋದು. ನಮ್ಮ ಮಟ್ಟಿ ಬಾಗ್ಲಕ್ಕೆ ಬರಬಾರ್ದಿತ್ತಂತಲ್ಲ ಹುಡಿರು. ಹ್ಞೂ, ಬಂದಾರ ಅಂದ್ರೆ ನಾನು ಮಾತಾಡೋದು ಕೇಳಿಸ್ಕೊಂಡು ಕುಂದ್ರಬೇಕು. ನನ್ನ ಮಗಂಗೆ ಅದಕ್ಕೆ ಫೋನ್ ಹಚ್ಚಳಿನಿ, ಇಲ್ಲೋ ಬರಕವ ಬಿಡ ಒಂದು ತಿಂಗಳು ಅಂತೇಳಿ. ಬೀದಿ ಅಕ್ಕ ನರಳಿ ನರಳಿ ಸಾಯಿ ಬೀದಿ ಅಂದಾಗ ಹೋಯ್ತವ. ನಿಮ್ಮ ಅತ್ತೆ ನಿಮ್ಮ ಮಾವನವ ಬರಬೇಡ ಅಂತ ಅಂದೇನಿ ಕಣ, ನನ್ನ ಮಗ ಬರೋದೇ ಇಲ್ಲ. ಓಹೋ, ಇವಾಗ ಬಾಯ್ಬಿಟ್ರಿ ನೋಡ್ರಿ. ನಿಮ್ಮ ಮಗಂಗ ನೀನ ಪಿಟ್ಟಿಂಗ್ ಇಟ್ಟಿರೋದು. ಬರ್ಲಿ ಬರ್ಲಿ ನಿನ್ನ ಮಗ. ಹಾಂ, ಬರ್ದಂಗೆ ಎಲ್ಲೋಯ್ತಾನ. ನಾಳೆ ಗಂಟೆ ಒಳಗೆ ಕರೆಸ್ಲಿಲ್ಲ ಅಂದ್ರೆ, ನಾಳೆ ಸಂಜೆ ಒಳಗೆ ನಿನ್ನ ಮಗ ಅಟ್ಟಿಯಾಗ ಬರ್ಲಿಲ್ಲ ಅಂದ್ರೆ ನನ್ನ ಹೆಸರು ಸಿಂಚನನೇ ಎಲ್ಲ ಬೇರೆ ಕಟ್ಬಿಡತ್ತೆ ನೀನು. ಅಯ್ಯಯ್ಯೋ, ನನ್ನ ಮಗ ನೋಡಿದ್ರೆ ವಿಚಾರ ಹೇಳ್ಬೇಡ ನಾವು ಸಿಂಚು ಜೊತೆಗ ಅಂದ ನಾನಾ ಇರ್ಸಿರೋದು ಅಂತ ಹೇಳ್ಬಿಟ್ಟಲ್ಲಪ್ಪ. ನನ್ನ ಮಗ ನನ್ನ ಮಾತು ಕೇಳ್ತಿದ್ದ. ಇವಾಗ ಏನಾರು ಎಂಟ್ರು ಫೋನ್ ಹಚ್ಚಿ ಯಾ ಬಿಟ್ಬಿಡ್ತಾನ, ನೀನು ಇಂಥ ಕೆಲಸ ಮಾಡಿ ಏನ ಅಂತಂದ ಅಂದ್ರೆ ಮುಗ್ದೋಯ್ತು. ನನ್ನ ಮಗ ಅಲ್ಲಿಂದ ಓಡ್ ಬಂದ್ಬಿಡ್ತಾನೆ ಬೆಂಗಳೂರಿಂದ. ಏನು ಮಾಡೋದು ಏನು ಮಾಡೋದು ಒಂದು ಅರ್ಥನ ಆಯ್ತಿಲ್ಲ. ಅವ್ನು ಬೆಂಗಳೂರಿಗೆ ಹೋಗಿದ್ರೆ ತಾನೇ ಧರ್ಮಸಗ್ದಾಗ ಅವನ. ಆದ್ರೆ ನಾನು ಸುಳ್ಳು ಹೇಳಿದ್ ಮಾಡಿರೋದು. ಏನು ಮಾಡಲಿ ಏನು ಮಾಡಲಿ? ಅತ್ತೆಯವರ ಹೇಳಿದ ತಕ್ಷಣ ಶಾಕ್ ಆಗ್ಬಿಡ್ತತೆ. ನಾಳೆ ಗಂಟೆ ಒಳಗೆ ನಿನ್ನ ಮಗ ಬರ್ದಿಲ್ಲ ಅಂದ್ರೆ ನಾಳೆ ಸಂಜೆ ಒಳಗೆ ಹಾಂ ನನ್ನ ಹೆಸರು ಬೇರೆ ಕಟ್ಬಿಡತ್ತೆ. ನೋಡ್ತೀರ ಒಂಚೂರು ನಿನ್ನ ಮಗನ ಹೆಂಗೆ ಕರೆಸ್ತೀನಿ ಅಟ್ಟಿಯಾಕ ಅಂತೇಳಿ. ಹಾಂ, ಇಷ್ಟು ಇಷ್ಟು ಉಸಿರು ಒಳ್ಳೆ ಆಟ ಆಡಲ್ಲ ಮತ್ತೆ ನೀನು. ಹಾಂ, ಇರೋ ಬೀಗರು ಏನೋ ತಪ್ಪು ಕೆಲಸ ಮಾಡಾರ ಬಿಡು, ಇಷ್ಟು ದಿನ ಈ ಅಂದವ್ರ ಅನ್ನೋದು ಇಷ್ಟು ಇಲ್ದೇ ಹೋಯ್ತಲ್ಲತ್ತೆ. ಇಲ್ಲ ನಿನ್ನ ಮಗನ ಕೈಯಾಗಾರ ಏ ಬರ್ಬೇಡ ಅಂದ್ರೆ ಏನಾರು ಮಾಡ್ಕಂತಾರ. ಹಾಂ, ಬಾಗ್ಲ ಕಿರ್ಸು ಅಂತ ಅಂದ್ಬಿಟ್ಟು ಅವನು ಇಂಥ ಕೆಲಸ ಮಾಡ್ತಾನಲ್ಲ. ಹಾಂ, ಅತ್ತೆ ಮಾವದಿರ್ನ ಹಿಂಗ ಮಾಡೋದು. ವಾ, ಮಾಡಿದ್ದಾಯ್ತು ಏನೋ ಒಂದು ಪಾಪ, ಅದಕ್ಕೆ ಹಿಂಗ ಮಾತಾಡೋದು. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮಪ್ಪ ನಮ್ಮ ತಪ್ಪು ಮಾಡೋರೆ ಮಾಡಿಲ್ಲ ಅಂತ ಹೇಳ್ತಿಲ್ಲ. ಆದ್ರೆ ನಾನು ಒಬ್ಬಳು ತಂದೆ ತಾಯಿ, ಅವರು ನಮ್ಮ ತಂದೆ ತಾಯಿಯಾಗಿತ್ಕೊಂಡು ನಾನು ಅವ್ರ ಮಗಳಾಗಿತ್ಕೊಂಡು ಅವ್ರಿಗೆ ನೋವಾದ್ರೆ ಯಾರು ತಾನೇ ನೋವಾಗಲ್ಲ ಹೇಳಿ? ಯಾರು ತಾನೇ ಜೀವನದಾಗ ಪ್ರಪಂಚದಾಗ ಯಾರು ತಪ್ಪು ಮಾಡ್ದಾರೆ ಇರ್ತಾರೆ? ನಮ್ಮಪ್ಪ ನಮ್ಮಮ್ಮ ಒಂದು ವಾರ ಆಯ್ತು ಹಿಂಗ ಕೊರ್ಗಕತ್ತಾರ ಬಾಗಲ್ ನಿಂತ್ಕೊಂಡು. ಆದ್ರೆ ನನ್ನ ಗಂಡ ಒಂದು ಮಾತು ನಾವು ರವಿ ಹೇಳ್ಕೊಟ್ರೆ ಮತ್ತೆ ಬೇಡ ಅನ್ಬಿಟ್ರೆ ಅವ್ರು ಬೇರೆ ಕಡೆಗಾರ ಹೋಗಕ್ಕಿಲ್ಲೇನ? ಬಾಗ್ಲಾಕ ಕುಂದ್ರಸು, ಹ್ಞೂ ನಾನು ಬಂದು ಹೇಳ್ತೀನಿ ಅನ್ಬಿಟ್ಟು ದಿನ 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 ಕಳಿತಾನೆ ಅವನೇ. ನಾನೆಲ್ಲ ಬರ್ತಾನೆ ಬಿಡ್ತಾನೆ ಅನ್ಕೊಂಡಿದ್ರೆ ನಮ್ಮ ಅತ್ತೆ ಬಾಯಾಗ ಇವತ್ತಾನ ಬಂದೈತಿ. ಅವ್ನು ಬಂದು ಬೇಡ ಅಂದ್ರೆ ಅವ್ರು ಬೇರೆ ಕಡೆಗೆ ಹೋಗ್ತೀವಿ. ಅದನ್ನ ಬಿಟ್ಟು ಹಿಂಗ ಮಾಡಿದ್ರೆ ಹೆಂಗ ಮಾಡೋದು? ಹಾಂ, ನಮ್ಗೆ ನಮ್ಮ ಅಪ್ಪ ಅಮ್ಮ ಅಂತ ಇರಕ್ಕಿಲ್ಲ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.